ನಾಲ್ಕು ಸಾವಿರ ಕೋಟಿಯ ಮೂಡ ಹಗರಣ ಖಂಡಿಸಿ ಮೈಸೂರಿನಲ್ಲಿ ಆಯೋಜಿಸಿದ್ದ ಪ್ರತಿಭಟನಾ ಸಭೆಗೆ ತೆರಳುತ್ತಿದ್ದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿಪಕ್ಷ ನಾಯಕರಾದ ಆರ್ ಅಶೋಕ್ ಸಹಿತ ಹಲವು ಬಿಜೆಪಿ ನಾಯಕರನ್ನು ಬೆಂಗಳೂರಿನಲ್ಲಿ ಬಂಧಿಸಿದ ಘಟನೆ ನಡೆದಿದೆ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ ಶಾಸಕ ವೇದಭ್ಯಾಸ ಕಾಮತ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿದ ಘಟನೆ ನಡೆಯಿತು ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು ರಣಹಿಡಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿಪಕ್ಷಗಳ ಪ್ರತಿಭಟನಾ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿದೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಸರ್ವಾಧಿಕಾರ ಧೋರಣೆಯ ಮೂಲಕ ರಾಜ್ಯದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿಯ ವಾತಾವರಣ ನಿರ್ಮಾಣವಾಗಿದೆ ಈ ಕೂಡಲೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಎಂದು ಆಗ್ರಹಿಸಿದರು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಶಾಸಕ ಹರೀಶ್ ಪೂಂಚಾ ಮಾಜಿ ಶಾಸಕ ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್ ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ ನಂದನ್ ಮಲ್ಯ ಸಹಿತ ಅನೇಕ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು ಕಡಿಮೆ ಬೆಲೆಯ ನಿಮ್ಮ ಏನು ಜಾಗ ಇದೆ ಅದನ್ನು ನೀವು ಸರ್ಕಾರಕ್ಕೆ ಬಿಟ್ಟುಕೊಟ್ಟಿ ಅಂತ ನೀವು ಹೇಳ್ತಾ ಇದ್ರಿ ಅವರು ವಸೂಲಿ ವಸೂಲಿ ಮಾಡಿಕೊಂಡ್ರು ಅಂತ ರೀತಿಯಲ್ಲಿ ಹೇಳ್ತಿದ್ರಿ ಇವತ್ತು ಅದಕ್ಕೆ ಹತ್ತು ಪಟ್ಟು ಐವತ್ತು ಪಟ್ಟು ದುಪ್ಪಟ್ಟು ಬೆಲೆ ಇರುವಂತಹ ಜಾಗವನ್ನು ನೀವು ಪಡ್ಕೊಂಡಿದ್ರಿ ನೀವು ಪ್ರಾಮಾಣಿಕರಾಗಿದ್ರೆ ನೀವು ಹೇಳಬೇಕಿತ್ತು ನಾನು ಕೊಟ್ಟ ಬೆಲೆಗೆ ನೂರು ಪಟ್ಟು ಅಧಿಕ ಬೆಲೆಯ ಜಾಗವನ್ನು ನನಗೆ ಕೊಡ್ತಾ ಇದ್ದೀರಿ ಬೇಡಪ್ಪ ನನಗೆ ಅಷ್ಟು ಬೆಲೆಯ ಜಾಗ ನನಗೆ ನನ್ನ ಬೆ ಜಾಗದ ಬೆಲೆಯಷ್ಟು ಮಾತ್ರ ಮೌಲ್ಯದ ಜಾಗವನ್ನು ನನಗೆ ಬೇರೆ ಕಡೆ ನೀವು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಿ ಅಂತ ಹೇಳ್ಬೋದಿತ್ತು ಇವತ್ತು ಹತ್ತು ರೂಪಾಯಿ ಸೊತ್ತಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಪ್ರಾಮಾಣಿಕನಾದ್ರೆ ಹಿಂದೆ ಕೊಡಬೇಕಿತ್ತು ನೀವು ಒಂದು ಲಕ್ಷ ರೂಪಾಯಿ ಸೊತ್ತು ಅಲ್ಲ ನಂದು ಅಂತ ಹೇಳುವಂಥದ್ದು ಆ ಪ್ರಾಮಾಣಿಕತೆ ನಿಮ್ಮ ಹತ್ರ ಇಲ್ಲ ಧರ್ಮಕ್ಕೆ ಸಿಕ್ಕಿದಾಗೆ ಅದನ್ನು ದೋಚಿಕೊಳ್ಳುವಂತ ಭಾವನೆ ಒಂದಿಗೆ ತಮ್ಮ ಕುಟುಂಬ ಇದರಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿದೆ ಅದಕ್ಕಾಗಿ ಇಷ್ಟೊಂದು ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ರೆ ಆ ಪ್ರತಿಭಟನೆಯನ್ನು ಕೂಡ ಅಚ್ಚಕ್ಕಲು ಪ್ರಯತ್ನ ಮಾಡ್ತಾ ಇದ್ರಿ ಸ್ವಾಮಿ ಇವತ್ತು ಇಡೀ ಮಾಧ್ಯಮದಲ್ಲಿ ದಿನನಿತ್ಯ ಬರುವಂತ ಕತೆ ವಾಲ್ಮೀಕಿ ಮೂಡ ಹಗರಣ ದಲಿತರ ಹಣವನ್ನ ವಿರೋಧ ಮಾಡಿದ್ದು ಹಿಂದಿದ್ದು ಇದೇ ಬರ್ತಾ ಇದೆ ಇವತ್ತು ಎಲ್ಲಾದ್ರೆ ರಾಜ್ಯದ ಜನತೆಯೊಂದಿಗೆ ಕೇಳಿದ್ರೆ ಸಾಕಪ್ಪ ಸಾಕು ನಮಗೆ ಗ್ಯಾರಂಟಿ ಸಾಕು ನಮಗೆ ಕಾಂಗ್ರೆಸ್ ಸಾಕು ಅಂತ ಹೇಳುವಂತ ಮಾನಸಿಕತೊಂದಿಗೆ ಮಾತಾಡಿಸ್ಕೊಳ್ತಾ ಇದ್ದಾರೆ ಹಾಗಾಗಿ ನಿಮಗೆ ಎಲ್ಲೋ ಒಂದು ಕಡೆ ಮಾನ ಮರ್ಯಾದೆ ಗೌರವ ಇದ್ರೆ ನಿಮ್ಮ ಕುಟುಂಬದ ಮೇಲೆ ನಿಮ್ಮ ಮಡದಿಯ ಮೇಲೆ ಈ ಬರುವಂತ ಈ ಒಂದು ಬಂದಂತ ಏನು ಆರೋಪ ಇದೆ ಅದನ್ನ ಸಂಪೂರ್ಣವಾಗಿ ಅದರಲ್ಲಿ ನೀವು ಕ್ಲೀನ್ ಕಿಟ್ ಆದ ನಂತರ ಬಾಬಾ ಮುಖ್ಯಮಂತ್ರಿ ಸ್ಥಾನಕ್ಕೆ ಬೇಕಾದ್ರೆ ಬನ್ನಿ ಅಲ್ಲಿಯ ತನಕ ಪ್ರಾಮಾಣಿಕರಾಗಿ ರಾಜೀನಾಮೆಯನ್ನ ಕೊಡಿ ನಮ್ಮ ಪ್ರತಿಭಟನೆ ನಡೀಲಿಕ್ಕಿದೆ ಅದಕ್ಕೆ ಯಾರಿಂದಲೂ ತಡೀಲಿಕ್ಕೆ ಸಾಧ್ಯ ಇಲ್ಲ ನೀವು ಕೇಸುಗಳು ಶಾಸಕರ ಮೇಲೆ ಹಾಕಿ ನೀವು ಕೇಸುಗಳು ಶಾಸಕರ ಮೇಲೆ ಹಾಕಿ ಅದಕ್ಕೆ ಯಾವುದೇ ಶಾಸಕರು ಹೆದರುವುದೂ ಇಲ್ಲ ಜಗ್ಗುವುದೂ ಇಲ್ಲ ನಮ್ಮ ಕಾರ್ಯಕರ್ತರು ಹೆದರಲ್ಲ ಅದಕ್ಕಾಗಿ ನಿಮಗೆ ಇವತ್ತು ಹೇಳಿಕ್ಕೆ ಬಯಸ್ತಾ ಇದ್ರೆ ನಿಮಗೆ ಮಾನ ಮರ್ಯಾದೆ ಇದೆ ರಾಜೀನಾಮೆ ಕೊಟ್ಟು ಇಲ್ಲಿಂದ ತೊಲಗಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಈ ಪ್ರತಿಭಟನೆ ಇವತ್ತು ನಮ್ಮ ವಿಜೇಂದ್ರ ಅವರನ್ನ ಬಂಧನ ಮಾಡಿದಂತ ಪ್ರತಿಭಟನೆ ಈ ಪ್ರಜಾಪ್ರಭುತ್ವ ನೀವು ಮಾಡಿದಂತ ಹತ್ಯೆ ಇದನ್ನ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದ ಜನತೆ ಕ್ಷಮಿಸಲ್ಲ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಎಲ್ಲರಿಗೂ ಎಚ್ಚರಿಕೆ ಮಾತನ್ನ ಕೊಡ್ತಾ ನನ್ನ ಮಾತುಗಳನ್ನ ಇವತ್ತು ನನ್ನ ಫ್ರೆಂಡ್ ಒಬ್لو ಅವರ ಅಮ್ಮನಿಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ बर्थडेನಾ ಹು ಸ್ಪೆಷಲ್ ಡೇ ಏನ್ ಗಿಫ್ಟ್ ಕೊಟ್ಲು ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್ ಸೌಂದರ್ಯಕ್ಕೆ ಸಂಪೃತಾಯಕ ಕೊಡುಗೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ